U K ಬಿಟ್ಟು ಭಾರತಕ್ಕೆ ಬರೋ ಮನಸ್ಸು, ಲೈಫು ಬಿಡಬೇಡ ಅಂತಿರೋ ಫ್ಯಾಮಿಲಿ.
Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸರ್ಬಾ. ವಿದೇಶಕ್ಕೆ ಹೋಗಿ ಸೆಟಲ್ ಆಗೋದು, ಕೈತುಂಬ ಸಂಬಳ ಪಡೆಯೋದು, ಐಷಾರಾಮಿ ಜೀವನ, ಸುಂದರವಾದ ಪರಿಸರ, ಇವೆಲ್ಲವೂ ಕೂಡ ಸಹಜವಾಗಿ ಎಲ್ಲರನ್ನ ಆಕರ್ಷಣೆಯನ್ನ ಮಾಡುತ್ತೆ. ಆದ್ರೆ ವರ್ಷಗಳ ಕಾಲ ಹೊರದೇಶದಲ್ಲಿ ಕಳೆದ ಮೇಲೆ ಎಷ್ಟೋ ಜನರಿಗೆ ತಮ್ಮ ತಾಯ್ನಾಡಿನ ನೆನಪು ಕಾಡೋಕೆ ಶುರುವಾಗುತ್ತೆ. ಭಾರತಕ್ಕೆ ವಾಪಸ್ ಬಂದು ಇಲ್ಲಿ ಏನಾದ್ರೂ ಸಾಧಿಸಬೇಕು ಅನ್ನೋ ಹಂಬಲ ಮೂಡುತ್ತೆ. ಆದ್ರೆ ಈ ನಿರ್ಧಾರವನ್ನ ಪ್ರಾಕ್ಟಿಕಲ್ ಮಾಡೋದು ಸುಲಭದ ಮಾತಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ರೆಡಿಟ್ನಲ್ಲಿ ಮಹಿಳೆಯೊಬ್ಬರು ಹಂಚಿಕೊಂಡಂತಹ ವಿಷಯ ಈಗ ಭಾರಿ ಚರ್ಚೆಗೆ ಕಾರಣವಾಗಿದೆ. ಸದ್ಯಕ್ಕೆ ಯುಕೆನಲ್ಲಿ ನೆಲೆಸಿರೋ ಅವರಿಗೆ ಒಳ್ಳೆಯ ಸಂಪಾದನೆ ಕೂಡ ಇದೆ. ಆದರೆ ಅವರಿಗೆ ಭಾರತಕ್ಕೆ ವಾಪಸ್ ಆಗ್ಬೇಕು, ಇಲ್ಲೊಂದು ಉದ್ಯಮ ಶುರು ಮಾಡಬೇಕು ಅನ್ನೋದೇ ಕನಸು. ಆದ್ರೆ ಇದಕ್ಕೆ ಅವರ ಕುಟುಂಬವೇ ದೊಡ್ಡ ಅಡ್ಡಿಯಾಗಿದೆ. ಇದರಿಂದಾಗಿ ಒಂದು ರೀತಿಯ ಸಂಘರ್ಷ ಮತ್ತು ಗೊಂದಲದಲ್ಲಿ ಸಿಲುಕಿಕೊಂಡಿದ್ದಾರೆ ಆ ಮಹಿಳೆ. ನಾನೀಗ ಮುಂದೆ ಏನ್ ಮಾಡ್ಲಿ ಅನ್ನೋ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ.
ಬಿಸ್ನೆಸ್ ಅಂದ್ರೆ ಭಯ ಬೀಳೋ ಪಾಲಕರು, ಪ್ಲಾನ್ ಕೇಳೋಕೆ ಮುಂಚೆಯೇ ಐಡಿಯಾ ರಿಜೆಕ್ಟ್.
ಈ ಮಹಿಳೆ ಯುಕೆನಲ್ಲಿ ನೆಲೆಸಿದ್ರು ಕೂಡ ಅವರ ಮನಸ್ಸು ಮಾತ್ರ ಭಾರತದಲ್ಲಿದೆ. ಅಲ್ಲಿನ ಕೆಲಸದಲ್ಲಿ ತೃಪ್ತಿ ಸಿಗ್ತಿಲ್ಲ. ಅದರ ಜೊತೆಗೆ ತಾನು ಭಾರತಕ್ಕೆ ಬಂದು ಸ್ವಂತವಾಗಿ ಒಂದು ಬಿಸಿನೆಸ್ ಶುರು ಮಾಡ್ಬೇಕು ಅನ್ನೋ ಛಲ. ಆದ್ರೆ ಇಲ್ಲಿರುವ ದೊಡ್ಡ ಸಮಸ್ಯೆ ಅವರ ತಂದೆ ಮತ್ತು ಕುಟುಂಬದವರ ಮಾತುಗಳ ಬಂಧನ. ಅವರು ಈಕೆಯನ್ನ ಯುಕೆನಲ್ಲಿ ಕಾಯಮಾಗಿ ನೆಲೆಸುವಂತೆ ಒತ್ತಾಯ ಮಾಡ್ತಿದ್ದಾರೆ. ಅಲ್ಲಿಯೇ ಏನಾದ್ರೂ ಮಾಡು, ಅಲ್ಲಿನ ಜೀವನವೇ ನಿನಗೆ ಸುರಕ್ಷಿತ ಅನ್ನೋದು ಅವರ ಕುಟುಂಬದ ವಾದ. ಇದು ಕೇವಲ ಕಾಳಜಿಯಲ್ಲ, ಇದು ಒಂದು ರೀತಿಯ ನಿಯಂತ್ರಣ. ಹಾಗೆ ಹೊಸದನ್ನ ಪ್ರಯತ್ನಿಸೋಕೆ ಇರುವಂತಹ ಭಯ ಅಂತಿದ್ದಾರೆ ಈ ಮಹಿಳೆ. ಈಕೆ ಎದುರಿಸುತ್ತಿರುವ ಅತಿ ದೊಡ್ಡ ಸವಾಲು ಏನಂದ್ರೆ ಅವರ ಕುಟುಂಬಕ್ಕೆ ಉದ್ಯಮ ಕಟ್ಟೋದರ ಬಗ್ಗೆ ಕಲ್ಪನೆಯೇ ಇಲ್ಲ. ಆಕೆ ತನ್ನ ಕನಸಿನ ಬಗ್ಗೆ ಹೇಳಿದಾಗಲೆಲ್ಲ ಕುಟುಂಬದವರು ಅದನ್ನ ತಳ್ಳಿ ಹಾಕ್ತಿದ್ದಾರೆ. ನಾನು ಭಾರತಕ್ಕೆ ಬಂದು ಬಿಸಿನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅವರು ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಪ್ರಶ್ನೆಯನ್ನ ಮಾಡ್ತಾರೆ. ಇದನ್ನೆಲ್ಲ ನೀನು ಮಾಡೋಕೆ ಸಾಧ್ಯವಾ? ಇದು ವರ್ಕ್ ಆಗುತ್ತಾ? ಸುಮ್ಮನೆ ರಿಸ್ಕ್ ಯಾಕೆ ತಗೊಳ್ತೀಯಾ ಅಂತ ನನ್ನ ಐಡಿಯಾಗಳನ್ನ ಮೊದಲೇ ರಿಜೆಕ್ಟ್ ಮಾಡಿಬಿಡ್ತಾರೆ. ಇದು ಮಹಿಳೆಯ ಅನುಭವಿಸ್ತಿರೋ ಸ್ಥಿತಿ. ಭಾರತೀಯ ಪೋಷಕರಲ್ಲಿ ಒಂದು ಅಭ್ಯಾಸವಿದೆ. ಅವರಿಗೆ ಸರ್ಕಾರಿ ಕೆಲಸ ಅಥವಾ ದೊಡ್ಡ ಕಂಪನಿಯ ಕೆಲಸ ಅಂದ್ರೆ ಭವಿಷ್ಯ ಅಂತ ಕಾಣಿಸುತ್ತೆ. ಸ್ವಂತ ಉದ್ಯಮ ಅಂದ ಕೂಡಲೇ ಅವರಿಗೆ ಆತಂಕ ಶುರುವಾಗಿ ಬಿಡುತ್ತೆ. ಈ ಮಹಿಳೆ ಕೂಡ ಇದೇ ಸ್ಥಿತಿಯ ಬಗ್ಗೆ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಪದೇ ಪದೇ ನಮ್ಮ ಕನಸುಗಳನ್ನ ಯಾರಾದ್ರೂ ಕಡೆಗಣಿಸಿದ್ರೆ, ಅನುಮಾನ ಪಟ್ರೆ ಹೇಗಾಗ್ಬೇಡ ಹೇಳಿ. ಈ ಮಹಿಳೆ ಈಗ ಮಾನಸಿಕವಾಗಿ ಕುಗ್ಗಿದ್ದಾರೆ. ನಾನೊಬ್ಬಳು ಪ್ರಬುದ್ಧ ಮಹಿಳೆ, ನನ್ನ ಸ್ವಂತ ನಿರ್ಧಾರಗಳನ್ನ ನಾನೇ ತೆಗೆದುಕೊಳ್ಳಬಲ್ಲೆ ಅನ್ನೋ ಕನಿಷ್ಠ ಅವಕಾಶವು ನನಗೆ ಸಿಗ್ತಾ ಇಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ. ಕುಟುಂಬದವರಿಂದ ಬರ್ತಿರೋ ಈ ಸತತ ಒತ್ತಡದಿಂದಾಗಿ ಮಹಿಳೆಗೆ ಈಗ ತನ್ನ ಮೇಲೆ ತನಗೆ ಅನುಮಾನ ಶುರುವಾಗುವ ಹಂತ ತಲುಪಿದೆ. ಇದು ಕೇವಲ ಸಲಹೆಯಾಗಿ ಉಳಿದಿಲ್ಲ, ಇದು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯದ ಮೇಲಿನ ಹಲ್ಲೆಯಂತೆ ಈಕೆಗೆ ಭಾಸವಾಗ್ತಾ ಇದೆ. ಕೊನೆಗೆ ದಾರಿ ಕಾಣದೆ ರೆಡ್ಡಿಟ್ ಸಮುದಾಯದ ಮುಂದೆ ಒಂದು ಪ್ರಶ್ನೆಯನ್ನ ಇಟ್ಟರು. ನಿಮ್ಮಲ್ಲಿ ಯಾರಾದ್ರೂ ಇಂತಹ ಪರಿಸ್ಥಿತಿಯನ್ನ ಎದುರಿಸಿದ್ದೀರಾ? ಕುಟುಂಬದ ಸಂಬಂಧ ಹಾಳಾಗದಂತೆ ನಿಮ್ಮ ಕನಸನ್ನ ಹೇಗೆ ಉಳಿಸಿಕೊಂಡಿದ್ದೀರಿ ಅನ್ನೋದೇ ಈಕೆಯನ್ನ ಕಾಡ್ತಿರೋ ಪ್ರಶ್ನೆ.
ಯುಕೆ ಬಿಟ್ಟು ಭಾರತಕ್ಕೆ ಬರೋದೇ ರಿಸ್ಕ್. ಈಗ ಭಾರತ ಬದಲಾಗ್ತಿದೆ, ಅವಕಾಶ ಹೆಚ್ಚಿದೆ.
ಮಹಿಳೆಯ ಪೋಸ್ಟ್ಗೆ ಬಹಳಷ್ಟು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಗೆ ಬೆಂಬಲವನ್ನು ಕೂಡ ಸೂಚಿಸಿದ್ದಾರೆ. ಒಬ್ಬರು ಕಮೆಂಟ್ ಮಾಡಿ, ನೀವು ಒಬ್ಬ ಸ್ವತಂತ್ರ ವ್ಯಕ್ತಿ, ಸಮಾಜದಲ್ಲಿ ನಿಮ್ಮ ಅಗತ್ಯಗಳನ್ನ ನೀವೇ ಪೂರೈಸಿಕೊಳ್ಳಬಲ್ಲಿರಿ. ನಿಮಗೆ ಯುಕೆಗಿಂತ ಭಾರತದಲ್ಲಿ ಹೆಚ್ಚಿನ ಅವಕಾಶ ಇದೆ ಅಂತ ಅನ್ಸಿದ್ರೆ ಧೈರ್ಯವಾಗಿ ಮುನ್ನಡೆಯಿರಿ. ನೆನಪಿಡಿ, ವಿದೇಶಕ್ಕೆ ಹೋಗೋದು ಮತ್ತು ಉದ್ಯಮ ಮಾಡುವುದು ಇವೆರಡು ಕೂಡ ಒಂಟಿ ಹಾದಿಗಳು. ಇದನ್ನ ಅನುಭವಿಸಿದವರಿಗೆ ಮಾತ್ರ ನಿಮ್ಮ ನೋವು ಅರ್ಥವಾಗುತ್ತೆ. ಭಾರತೀಯ ಪೋಷಕರು ಇದನ್ನ ಅರ್ಥ ಮಾಡಿಕೊಳ್ತಾರೆ ಅಂತ ನಿರೀಕ್ಷಿಸಬೇಡಿ ಅನ್ನೋ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಹಾಗೆ ಉದ್ಯಮಿಯಾಗುವ ಹಾದಿಯಲ್ಲಿ ಮೊದಲ ಸವಾಲೇ ನಿಮ್ಮ ಕುಟುಂಬದ ವಿರೋಧ. ನಾಳೆ ನೀವು ಬಿಸಿನೆಸ್ ಶುರು ಮಾಡಿದಾಗ ಗ್ರಾಹಕರು, ಹೂಡಿಕೆದಾರರು ನಿಮ್ಮನ್ನ ನಂಬದಿರಬಹುದು. ಅದೆಲ್ಲವನ್ನ ಎದುರಿಸುವ ಶಕ್ತಿ ನಿಮಗೆ ಈಗಲೇ ಬರಬೇಕು ಅನ್ನೋ ಸಲಹೆಯನ್ನ ಕೊಟ್ಟಿದ್ದಾರೆ. ಇನ್ನೊಬ್ಬರು ರಿಸ್ಕ್ ಬಗ್ಗೆ ವಿಶ್ಲೇಷಣೆಯನ್ನ ಕೊಟ್ಟಿದ್ದಾರೆ. ಪಾಲಕರು ಯಾಕೆ ಹೀಗೆ ಮಾಡ್ತಾರೆ? ಅವರ ಕಾಲದಲ್ಲಿ ಭಾರತದ ಆರ್ಥಿಕ ಪರಿಸ್ಥಿತಿ ಕಷ್ಟದಲ್ಲಿತ್ತು. ಅವತ್ತಿನ ಕಾಲದಲ್ಲಿ ಬದುಕುಳಿಯುವುದು ಅಷ್ಟೇ ಗುರಿಯಾಗಿತ್ತು. ಹಾಗಾಗಿ ಅವರಿಗೆ ರಿಸ್ಕ್ ಅಂದ್ರೆ ಭಯ. ಆದರೆ ಇವತ್ತಿನ ತಲೆಮಾರು ಬದುಕುಳಿಯುವುದಕ್ಕಾಗಿ ಕೆಲಸ ಮಾಡುತ್ತಿಲ್ಲ, ಬದಲಾಗಿ ಸ್ವಯಂ ಸಿದ್ಧಿಗಾಗಿ ಕೆಲಸವನ್ನ ಮಾಡ್ತಿದೆ. ನಮಗೆ ನಮ್ಮ ಕನಸುಗಳು ಮುಖ್ಯ ಅಲ್ಲವೇ? ಯಾಕೆ ಪರಿಸ್ಥಿತಿ ಈಗ ಮೊದಲಿನಂತೆ ಇಲ್ಲ? ವಲಸೆ ನಿಯಮಗಳು ಕಠಿಣವಾಗುತ್ತಿವೆ, ಆರ್ಥಿಕ ನಿಧಾನವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬೆಳೆಯುತ್ತಿರುವ ಭಾರತದಲ್ಲಿ ಉದ್ಯಮ ಮಾಡುವುದು ಒಂದು ಜಾಣತನದ ನಿರ್ಧಾರವೂ ಕೂಡ ಅಂತ ತಿಳಿಸಿದ್ದಾರೆ. ಮೊದಲನೆಯದಾಗಿ, ನಿಮ್ಮ ಜೀವನ ನಿಮ್ಮದು. ನೀವು ಮಾಡುವ ಕೆಲಸದಲ್ಲಿ ನಿಮಗೆ ನಂಬಿಕೆ ಇದ್ರೆ ಜಗತ್ತೇ ವಿರೋಧಿಸಿದ್ರು ಮುಂದೆ ಸಾಗಬೇಕು. ಎರಡನೆಯದಾಗಿ, ಪೋಷಕರ ಕಾಳಜಿಯನ್ನ ಗೌರವಿಸಿ, ಆದರೆ ಆ ಕಾಳಜಿ ನಿಮ್ಮ ರೆಕ್ಕೆಗಳನ್ನ ಕತ್ತರಿಸದಂತೆ ನೋಡಿಕೊಳ್ಳಬೇಕಾಗುತ್ತೆ. ಈಗ ನಿಮ್ಮ ಪ್ರಕಾರ ಈ ಮಹಿಳೆ ಏನ್ ಮಾಡ್ಬೇಕು? ಕುಟುಂಬದ ಮಾತನ್ನ ಕೇಳಿ ಸುರಕ್ಷಿತವಾಗಿ ಯುಕೆನಲ್ಲೇ ಇರ್ಬೇಕಾ ಅಥವಾ ತನ್ನ ಕನಸನ್ನ ನಂಬಿ ಭಾರತಕ್ಕೆ ಮರಳಬೇಕಾ? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka website, Facebook ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.